ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಬಸ್ ನಿಲ್ದಾಣದೊಳಗೆ ನುಗ್ಗಿದ ಬಸ್, 50ರಿಂದ 60 ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರು. ಹೌದು ವೀಕ್ಷಕರೇ, ನಿನ್ನೆ ಸಾಯಂಕಾಲ 7:30 8 ಗಂಟೆ ಸುಮಾರಿಗೆ ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ಬಸ್ ಚಾಲಕನ ನಿರ್ಲಕ್ಷ್ಯತನದಿಂದ ಬಸ್ ನಿಲ್ದಾಣ, ತಾಲೂಕಾ ಒಂದು ಬಸ್ ನಿಲ್ದಾಣ ಏನಿದೆ, ಆ ಒಂದು ತಾಲೂಕಾ ಬಸ್ ನಿಲ್ದಾಣದಲ್ಲಿ ಜನಗಳು ಕೂಡತಕ್ಕಂತ ಕಾರಿಡಾರ್ ಏನಲ್ಲಿ ಕಟ್ಟೆ ಇರುತ್ತೆ, ಆ ಒಂದು ಕಟ್ಟೆಯನ್ನೇ ಹತ್ತಿ ಅಲ್ಲಿ ಕುಳಿತಿರ್ತಕ್ಕಂಥ ಪ್ರಯಾಣಿಕರ ಪ್ರಾಣಾಪಾಯದಿಂದ ಪಾರಾಗಿ ಇವತ್ತು ಬಸ್ನೊಳಗೆ ಇರ್ತಕ್ಕಂಥ ಸುಮಾರು 50ರಿಂದ 60 ಪ್ರಯಾಣಿಕರು ಕೂಡ ಪ್ರಾಣಾಪಾಯದಿಂದ ಪಾರಾಗಿರ್ತಕ್ಕಂಥ ಘಟನೆ ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ನಡೆದಿದೆ. ನಿನ್ನೆ ಏನು ಸಾಯಂಕಾಲ ಹೆಬ್ಬಾಳದಿಂದ ಮುಂಡ್ರಿಗೆ ಬರ್ತಕ್ಕಂಥ ಬಸ್ಸು ಹೆಬ್ಬಾಳದಿಂದ ಮುಂಡ್ರಿಗೆ ಬಂದಿದೆ. ಅಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಬಸ್ ನಿಲ್ದಾಣದಲ್ಲಿ ಆ ಚಾಲಕ ಮದ್ಯಪಾನ ಸೇವನೆ ಮಾಡಿದ್ದ ಅಂತೇಳಿ ಅಲ್ಲಿರ್ತಕ್ಕಂಥ ಜನರು ಒಂದು ಹೇಳ್ತಾ ಇದ್ರು. ಬಟ್ ಏನೋ ಚಾಲಕ ಮದ್ಯಪಾನ ಮಾಡಿದ್ನೋ ಅಥವಾ ಚಾಲಕನ ನಿರ್ಲಕ್ಷ್ಯತನೋ ಅಥವಾ ಬ್ರೇಕ್ ಫೇಲ್ ಆಗಿದೆಯೋ ಗೊತ್ತಾಗ್ತಾ ಇಲ್ಲ ಅಂತೇಳಿ ಜನರು ಮಾತಾಡ್ತಾ ಇದ್ದಾರೆ. ಬಟ್ ಏನಪ್ಪಾ ಅಂದ್ರೆ ಇವತ್ತು ಆ ಒಂದು ಬಸ್ ನಿಲ್ದಾಣದಲ್ಲಿ ಅಲ್ಲಿ ಕುಳಿತುಕೊಳ್ಳಲು ಜಾಗವಿಲ್ಲದೆ ಆ ಒಂದು ಕಾರಿಡಾರ್ ಮೇಲೆ ಅಲ್ಲಿ ಪ್ರಯಾಣಿಕರು ಕುಳಿತಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅವರ ಒಂದು ಪ್ರಯಾಣಿಕರ ಕುಳಿತಿರ್ತಕ್ಕಂಥ ಸ್ಥಳದಲ್ಲೇ ಬಸ್ಸು ಆ ಒಂದು ಕಟ್ಟೆಯನ್ನು ಹತ್ತಿ ನಿಲ್ಲದೆ ಹೋಗಿ ಬಸ್ ನಿಲ್ದಾಣದ ಮಧ್ಯದಲ್ಲಿರ್ತಕ್ಕಂಥ ಕಂಬಕ್ಕೆ ಹಾದಿರ್ತಕ್ಕಂಥ ಘಟನೆ ಇದು. ಒಂದು ವೇಳೆ ಆ ಕಂಬ ಇಲ್ಲದೆ ಹೋಗಿದ್ರೆ ಬಸ್ ಇನ್ನೂ ಹೋಗಿ ಆ ಬಸ್ ನಿಲ್ದಾಣದ ಏನು ಇವತ್ತು ಆ ಒಂದು ಬಸ್ ನಿಲ್ದಾಣದಲ್ಲಿ ಇವತ್ತು ರೂಮ್ಗಳಿರ್ತವೆ, ಆ ರೂಮ್ಗೆ ಹಾಯ್ತಕ್ಕಂಥ ಒಂದು ಸಂದರ್ಭ ಎದುರಾಗಿತ್ತು. ಇದು ಬಸ್ ನಿಲ್ದಾಣದಲ್ಲಿ ಆಗಿರೋದ್ರಿಂದ ಅಲ್ಲಿ ಒಂದು ಸಣ್ಣ ಪುಟ್ಟ ಗಾಯಗಳಾಗಿವೆ. ಒಂದು ವೇಳೆ ಇದೇ ದುರಂತ ರಸ್ತೆಯ ಮೇಲೆ ಆಗಿದ್ರೆ ನೂರಾರು ಪ್ರಯಾಣಿಕರು ಇವತ್ತೇನು ಬಸ್ ನಿಲ್ಲಿರ್ತಕ್ಕಂಥವ್ರು ಆಗಿರ್ಬೋದು ಅಥವಾ ಎದುರಿಗೆ ಬರ್ತಕ್ಕಂಥ ಯಾವುದಾದ್ರೂ ವಾಹನಕ್ಕೇನಾದರೂ ಇದೇ ರೀತಿ ಅಪಾಯ ಆಗಿದ್ರೆ ಅಲ್ಲಿ ಪ್ರಾಣ ಬಲಿ ಖಂಡಿತವಾಗಿ ಅಲ್ಲಿ ಒಂದು ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ಅಪಾಯ ಆಗ್ತಿತ್ತು ಅಂತಕ್ಕಂಥ ಒಂದು ಸಾರ್ವಜನಿಕರ ಆಕ್ರೋಶದ ಮಾತಾಗಿದೆ. ಮುಂಡರಗಿ ಬಸ್ ನಿಲ್ದಾಣದಲ್ಲಿ ಜನರಿಗೆ ಮೊದಲು ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಇಲ್ಲ ಅಂತೇಳಿ ಕಂಡು ಬಂದಿದೆ. ಆದ್ರೂ ಕೂಡ ಆಸನ ಇಲ್ಲದೆ ಇದ್ರೂ ಪರವಾಗಿಲ್ಲ, ಬಟ್ ಸರ್ಕಾರ ಇಲ್ಲಿ ಏನೋ ಒಂದು ಶಕ್ತಿ ಯೋಜನೆಯನ್ನು ಮಾಡಿದೆ. ಈ ಒಂದು ಶಕ್ತಿ ಯೋಜನೆಯಲ್ಲಿ ಸರ್ಕಾರ ಮಾಡಿರ್ತಕ್ಕಂಥ ಶಕ್ತಿ ಯೋಜನೆಯಿಂದ ಬಸ್ನಲ್ಲಿ ಇವತ್ತು ಸಾಕಷ್ಟು ಪ್ರಯಾಣಿಕರು ಪ್ರತಿನಿತ್ಯ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಪ್ರಯಾಣಿಕರ ಸಂಚಾರದಿಂದ ಬಸ್ಗಳು ಏನಾಗ್ತಾ ಇವೆ ಅಂದ್ರೆ ಇವತ್ತು ಸರಿಯಾದ ರೀತಿ ಬ್ರೇಕ್ ಆಗಿರ್ಬೋದು, ಏನಾಯ್ತು, ರಸ್ತೆಗಳು ಕೂಡ ಕೆಟ್ಟು ಹೋಗಿದ್ದು, ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ಪ್ರಯಾಣಿಕರ ಭಾರವನ್ನು ಹೊರದೆ ಹಳೆ ಬಸ್ಸುಗಳಿವೆ. ಇವತ್ತು ಸರ್ಕಾರ ಶಕ್ತಿ ಯೋಜನೆಯಿಂದ ಸಾಕಷ್ಟು ಆರ್ಥಿಕವಾಗಿ ಲಾಭವನ್ನು ಹೊಂದುತ್ತಾ ಇದೆ. ಅದೇ ರೀತಿ ಹೊಸ ಬಸ್ಸುಗಳನ್ನ ಬಿಡುವಲ್ಲಿ ಸರ್ಕಾರ ಇವತ್ತು ವಿಫಲವಾಗ್ತಾ ಇದೆ. ಹೀಗಾಗಿ ಸರ್ಕಾರ ಹಾಗೂ ಸಾರಿಗೆ ಸಚಿವರಿಗೆ ಮುಂಡರಗಿ ತಾಲೂಕಿನ ಪ್ರಯಾಣಿಕರ ಮನದಾಳದ ಮಾತೇನಂದ್ರೆ, ಈ ಒಂದು ಶಕ್ತಿ ಯೋಜನೆಯಿಂದ ಸಾಕಷ್ಟು ಆದಾಯವನ್ನು ಹೊಂದಿರತಕ್ಕಂಥ KSRTC ಸಾರಿಗೆ ಸಚಿವರು ಇವತ್ತು ಮುಂಡರಗಿ ಬಸ್ ನಿಲ್ದಾಣಕ್ಕೆ ಸೂಕ್ತವಾಗಿರ್ತಕ್ಕಂಥ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಜೊತೆಗೆ ಅಲ್ಲಿ ಕುಳಿತುಕೊಳ್ಳಲು ಒಂದು ಚೇರುಗಳಿಲ್ಲ, ಸರಿಯಾಗಿರ್ತಕ್ಕಂಥ ಚೇರುಗಳಿಲ್ಲ, ಜೊತೆಗೆ ಈಗ ವಾಹನಗಳೇನಿವೆ, ಸಾಕಷ್ಟು ವಾಹನಗಳು ಸರಿಯಾಗಿ ಬ್ರೇಕ್ ಇಲ್ಲ. ಕೆಲವೊಂದಿಷ್ಟು ವಾಹನಗಳಲ್ಲಿ ಬಸ್ನಲ್ಲಿ ಗ್ಲಾಸ್ ಹೊಡೆದಿವೆ, ಕುಳಿತುಕೊಳ್ಳಲು ಸರಿಯಾಗಿರ್ತಕ್ಕಂಥ ಸೀಟಿನ ವ್ಯವಸ್ಥೆ ಇಲ್ಲ. ಇಂಥ ಒಂದು ಎಲ್ಲಾ ವ್ಯವಸ್ಥೆಯಲ್ಲಿ ನೂಕು ನುಗ್ಗಲು ಜೊತೆಗೆ ಸಾಕಷ್ಟು ಮಹಿಳೆಯರು ಕೂಡ ಇವತ್ತು ನೂಕು ನುಗ್ಗಲು ಗಲಾಟೆ ಮಾಡ್ತಾ ಇರೋದು, ಬಸ್ನ ಕಿಟಕಿ ಮಧ್ಯೆ ಹತ್ತಂತದ್ದು, ಇಂಥ ಘಟನೆಗಳ ಮಧ್ಯೆ ಕೂಡ ಇವತ್ತು ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಮುಟ್ಟಿಸ್ತಕ್ಕಂಥ ಕೆಲಸ ಚಾಲಕ ಜೊತೆಗೆ ನಿರ್ವಾಹಕರ ಕೆಲಸವಾಗಿದ್ದು, ಹಾಗಾಗಿ ಸಂಬಂಧಪಟ್ಟ ಸಾರಿಗೆ ಸಚಿವರು ಈ ಒಂದು ಸರ್ಕಾರ ಈ ಸಂಬಂಧಪಟ್ಟ ಒಂದು ಈ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಬಸ್ಗಳನ್ನ, ಹೊಸ ಬಸ್ಗಳನ್ನ ನೀಡಬೇಕು. ಜೊತೆಗೆ ಮುಂಡರಗಿ ಬಸ್ ನಿಲ್ದಾಣದಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನ ಸ್ಥಳೀಯ ಶಾಸಕರಾಗಿರ್ಬೋದು, ಜೊತೆಗೆ ಜನಪ್ರತಿನಿಧಿಗಳಾಗಿರ್ಬೋದು ಹಾಗೂ ಸಾರಿಗೆ ಸಚಿವರು ಕೂಡ ಸಂಬಂಧಪಟ್ಟವರು ನೋಡಿ ಇದರ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋದು ತಾಲೂಕಿನ ಜನರ ಮನದಾಳದ ಮಾತಾಗಿದೆ. ಬನ್ನಿ ಹಾಗಿದ್ರೆ ನೋಡೋಣ.
ಹಲೋ ಹಲೋ, ನಮಸ್ತೆ ಸರ್.
ನಮಸ್ತೆ.
ಸರ್, ನಾವು ರಂಗನಾಥ್ ಅಂತ ಹೇಳಿ ಸರ್, ಮೊನ್ನೆ ಬಂದಿದ್ದೆ ಸರ್. ಸರ್, ಮುಂಡರಗಿ ಬಸ್ ಡಿಪೋ ಹೌದಲ್ಲ ಸರ್ ಇದು?
ಹೌದು.
ಸರ್, ನಾವು ರಿಪೋರ್ಟರ್ ಸರ್, ರಂಗನಾಥ್ ಅಂತೇಳಿ ಸರ್. ಮೊನ್ನೆ ಬಂದು ಅವತ್ತು ಪತ್ರಿಕೆ ಕೊಟ್ಟು ಬಂದೆವು ಸರ್.
ಹಾಂ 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 ಹ್ಞೂ ಹ್ಞೂ.
ಸರ್, ನಿನ್ನೆ ಅದು ಬಸ್ ಒಂದು ಬಸ್ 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 ನಿಲ್ದಾಣ ನುಗ್ಗಿತ್ತು ಸರ್, ಏನು ಸರ್ ಅದು ಘಟನೆ ಸರ್?
ಹಾಂ.
ನಿನ್ನೆ ಒಂದು ಬಸ್ ಸರ ಬಸ್ ಸ್ಟ್ಯಾಂಡ್ ಒಳಗೆ ನುಗ್ಗಿತ್ತು ಸರ್ ನಿನ್ನೆ.
ಹಾಂ, ಸೆಂಟ್ರ್ ಪಾಯಿಂಟ್ ಹತ್ರ.
ಹಾಂ ಸರ್.
ಅಲ್ಲಿ ಅವ್ನು ನಮ್ಮ ಹುಜ್ರತ್ತಿ ಅಂತೇಳಿ ಇದ್ದ.
ಹಾಂ ಸರ್.
ಅವನ ಹತ್ರ ಕೇಳಿ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ.
ಅಂದ್ರೆ ಸರ್, ಅಂದ್ರೆ ಏನು ಏನು ಬ್ರೇಕ್ ಫೇಲ್ಯೂರ್ ಇತ್ತಾ ಅಥವಾ ಚಾಲಕನ ನಿರ್ಲಕ್ಷ್ಯತನ ಏನಂತ ಸ್ವಲ್ಪ?
ಚಾಲಕ ನಿರ್ಲಕ್ಷ್ಯತನ.
ಚಾಲಕ ನಿರ್ಲಕ್ಷ್ಯತನ ಸರ್?
ಹ್ಞೂ, ಬ್ರೇಕ್ ಮತ್ತೆ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ರಾತ್ರಿ ಗಾಡಿ ಬೇರೆ ಡ್ರೈವರು.
ಹಾಂ ಸರ್.
ಹಾಂ, ಬೇರೆ ಡ್ರೈವರು ಸ್ಟೇಷನ್ಗೆ ಹೋಗ್ತಾರೆ.
ಹಾಂ ಸರ್.
ಬ್ರೇಕ್ ಫೇಲ್ ಆದ್ರೆ ಹೋಗೋದಿಲ್ಲ ಗಾಡಿ.
ಹಾಂ ಹಾಂ ಸರ್.
ಹ್ಞೂ.
ಕಂಪ್ಲೀಟ್ ಆಗೈತೇನು ಸರ್ ಅದು? ಇಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ.
ಕಂಪ್ಲೀಟ್ ಆಗಿಲ್ಲ ಸರ್?
ಯಾರಿಗೇನಾಗಿಲ್ಲ.
ಹಾಂ ಹಾಂ ಸರ್. ಗಾಯ ಆಗಿರುತ್ತಲ್ಲ ಸರ್ ಸ್ವಲ್ಪ ಸರ್?
ನಾ ಊಟಕ್ಕೆ ಬಂದೆ ನಾನು ಇಲ್ಲಿ.
ಈಗ ಸ್ವಲ್ಪ ಇದು ಏನಿಲ್ಲ ಸರ್, ಗುಜ್ರಿಗೆ ಹೋಗುವಂಥ ಸ್ಕ್ರ್ಯಾಪ್ ಐತೆ ಬಸ್ ಎಷ್ಟು ಅದು ಏನಂತ ಏನೋ ಮಾಹಿತಿ ಐತೇನು ಸರ್ ನಿಮ್ಗೆ?
ಏ, ನನಗೆ ಹೆಂಗೆ ಗೊತ್ತಾಗುತ್ತೆ ಈಗ ಮೊನ್ನೆ ಬಂದೇನೆ.
ಹೌದಾ ಸರ್, ಅದೇ ಅದು ಅಂತ ಸುದ್ದಿ
ಇಲ್ಲ, ಗಾಡಿ ಒಂದು ನಾಲ್ಕು ಗಾಡಿ ಅವೇನು ಆಪ್ರೇಟ್ ಇಲ್ಲ ಬಿಡ್ರಿ ಅವು.
ಹ್ಞೂ ರೀ.
ಸ್ಕ್ರ್ಯಾಪ್ ನಿಲ್ಸ್ಯಾರ.
ಹ್ಞೂ ಸರ್.
ಈಗ ಒಂದು ನಾಲ್ಕು ಗಾಡಿ ಸ್ಕ್ರ್ಯಾಪ್ ಹಂಗೆ ನಿಲ್ಸಿದ್ದಾರೆ.
ಹಾಂ ಸರ್. ಹಾಂ ಸರ್.
ಅವನ್ನೇನು ಆಪ್ರೇಟ್ ಮಾಡ್ತಾ ಇಲ್ಲ.
ಹಾಂ ಹಾಂ ಸರ್. ಈಗಿರೋವು ಯಾವುವು ಇವು ಇಲ್ಲ ಸರ್?
ಇಲ್ಲ ಇಲ್ಲ, ಚಲೋ ಇದಾವೆ ಗಾಡಿ ಎಲ್ಲ ಚಲೋ ಇದಾವೆ.
ಹಾಂ ಹಾಂ ಸರ್.
ಹ್ಞೂ.
ಹಾಂ ಸರ್, ಅದಕ್ಕೆ ಸರ್ ಏನಂತ ಹಳೆ ಬಸ್ಸು ಏನಂತ sir.
Okay sir, okay.
ಈ ಒಂದು ಬಸ್ ಏನು ಬಸ್ ನಿಲ್ದಾಣಕ್ಕೆ ನುಗ್ಗಿದ್ದು ಪ್ರಯಾಣಿಕರು ಚಾಲಕರೊಂದಿಗೆ ಯಾವ ರೀತಿ ಗಲಾಟೆ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ನೀವು ನೋಡಿದ್ರಿ. ಜೊತೆಗೆ ಸಣ್ಣ ಪುಟ್ಟ ಗಾಯಗಳಾದವರನ್ನ ಮುಂಡರಗಿ ತಾಲೂಕು ಆಸ್ಪತ್ರೆಯಲ್ಲಿ ಆಟೋ ಮೂಲಕ ಹೋಗಿ ಸಾಗಿಸಲಾಯಿತು. ಇಂಥ ಒಂದು ಘಟನೆ ನಡೆದಿದೆ, ನೋಡಿದ್ರಲ್ಲ. ಹಾಗಾಗಿ ಇನ್ನಾದ್ರೂ ಕೂಡ ಎಚ್ಚೆತ್ತು ಸರ್ಕಾರ ಆ ಒಂದು ಜನರಿಗೆ ಸೂಕ್ತವಾಗಿರ್ತಕ್ಕಂಥ ನ್ಯಾಯವನ್ನು ಕೊಡಬೇಕು ಅನ್ನೋದು ತಾಲೂಕಿನ ಜನರ ಮಾತಾಗಿದೆ. ಮತ್ತೆ ನೋಡ್ತಾ ಇರಿ, ಇಂಥ ಅನೇಕ ಸುದ್ದಿಗಳನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ news 43 India.